ಎರಡು ದಿನಗಳ ರಷ್ಯಾ ಪ್ರವಾಸ ಕೈಗೊಂಡಿರೋ ಪ್ರಧಾನಿ ನರೇಂದ್ರ ಮೋದಿ ಅವರು Moscow ತಲುಪುತ್ತಲೇ ಅದ್ಧೂರಿ ಸ್ವಾಗತ ಸಿಕ್ತು. ಅನಿವಾಸಿ ಭಾರತೀಯರು, ರಷ್ಯಾ ಕಲಾವಿದರು ಹಿಂದಿ ಹಾಡಿಗೆ ನೃತ್ಯ ಮಾಡಿ ಭಜನೆ ಹಾಡುಗಳ ಮೂಲಕ ಮೋದಿಯವರನ್ನ ಸಾಂಪ್ರದಾಯಿಕವಾಗಿ welcome ಮಾಡಿದ್ದಾರೆ. ಹಾಗೆ ಮೋದಿ ಅವರು ರಷ್ಯಾ ಅಧ್ಯಕ್ಷ Vladimir Putin ಅವರನ್ನೂ ಭೇಟಿಯಾಗಿದ್ದು, ಪುಟಿನ್ ಮನೆಯಲ್ಲೇ ಚಾಯ್ ಪೇ ಚರ್ಚಾ ಔತಣಕೂಟ ನಡೆದಿದೆ. Moscow ದಲ್ಲಿರೋ Vladimir Putin ಅವರ ನಿವಾಸಕ್ಕೆ ನರೇಂದ್ರ ಮೋದಿ ಅವರನ್ನ ರಷ್ಯಾ ಅಧ್ಯಕ್ಷ ಕೈಕುಲುಕಿ ತಬ್ಕೊಂಡು ಸ್ವಾಗತ ಮಾಡಿದರು. ತಮ್ಮ ನಿವಾಸದಲ್ಲಿಯೇ ಮೋದಿ ಅವರಿಗೆ ಪುಟಿನ್ ಚಹಾ ಭೋಜನಕೂಟದ ಉಸ್ತುವಾರಿಯನ್ನ ನೋಡಿಕೊಂಡ್ರು. ಇದೇ ವೇಳೆ ಉಭಯ ನಾಯಕರು ಔಪಚಾರಿಕವಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ನರೇಂದ್ರ ಮೋದಿ ಅವರನ್ನ Vladimir Putin ಅವರು ಹಾಡಿ ಹೊಗಳಿದ್ದಾರೆ. ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಮತ್ತೆ ಪ್ರಧಾನಿಯಾಗಿದ್ದಕ್ಕೆ ಅಭಿನಂದನೆಗಳು. ನೀವು ಹೊಂದಿರೋ ಸಾಮರ್ಥ್ಯ, ಉತ್ಸಾಹ ಅಮೋಘವಾದ್ದು. ನೀವು ದೇಶ ಹಾಗೂ ಸಾರ್ವಜನಿಕರ ಸೇವೆಗಾಗಿ ಇಡೀ ಜೀವನವನ್ನೇ ಮುಡಿಪಾಗಿಟ್ಟಿದ್ದೀರಾ. ನೀವು ನಮ್ಮ ದೇಶಕ್ಕೆ ಆಗಮಿಸಿರೋದು ತುಂಬಾ ಖುಷಿಯಾಗಿದೆ. ಭಾರತದಲ್ಲಿ ಎರಡು ಪಾಯಿಂಟ್ ಮೂರು ಕೋಟಿ ಮಕ್ಕಳಿದ್ದು ಅವರು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾರೆ, ಕನಸು ಕಾಣ್ತಾರೆ. ಅಲ್ಲದೆ ಇದು ಭದ್ರ, ಸ್ಥಿರ ಭಾರತದ ಸಂಕೇತ ಅಂತ Vladimir Putin ಅವರು ಖಾಸಗಿ ಭೇಟಿಯ ವೇಳೆ ಹೊಗಳಿದ್ದಾರೆ.